ಅಶೋಕ ಚಕ್ರವರ್ತಿ ಈ ಹೆಸರನ್ನ ಕೇಳಿದರೆ ನಮಗೆ ಮೊದಲು ನೆನಪಾಗೋದೇ ನಮ್ಮ ಹೆಮ್ಮೆಯ ಭಾರತದ ಅಪ್ರತಿಮ ವೀರ, ಚರಿತ್ರೆಯಲ್ಲಿ ಎಂದಿಗೂ ಮರೆಯಲಾಗದ ದೇಶ ಕಂಡ ಹೆಮ್ಮೆಯ ವೀರ, ಮೌರ್ಯ ಸಾಮ್ರಾಜ್ಯದ ಸಾಮ್ರಾಟ ಅಶೋಕ ಅವರು ಹುಟ್ಟಿದ್ದು ಶಕಪೂರ್ವ 304ರಲ್ಲಿ. ತಂದೆ ಬಿಂದುಸಾರ, ತಾಯಿ ಸುಭದ್ರಾಂಗಿ. ಇವರು ರಾಜನ ಮಗನಾಗಿ ಹುಟ್ಟಿದ್ರು ಕೂಡ ರಾಜ ಆಗೋದು ಅಷ್ಟು ಸುಲಭ ಆಗಿರಲಿಲ್ಲ. ಏಕೆಂದರೆ ಮಗಧ ಸಾಮ್ರಾಟದ ಬಿಂದುಸಾರ ಅವರಿಗೆ ಬೇರೆ ಬೇರೆ ಪತ್ನಿಯರಿಂದ 101 ಜನ ಮಕ್ಕಳು ಹುಟ್ಟಿರ್ತಾರೆ. ಬಿಂದುಸಾರನ ಮೊದಲ ಮಗನಾದ ಸುಶೀಮ ಬಿಂದುಸಾರನ ಅಚ್ಚುಮೆಚ್ಚಿನ ಮಗನಾಗಿರ್ತಾನೆ. ಅದಲ್ಲದೆ ಅಶೋಕರು ಹುಟ್ಟಿದಾಗ ಅವರು ನೋಡಲು ಕುರೂಪಿಯಾಗಿದ್ದಾರೆ ಅಂತ ಬಿಂದುಸಾರ ಅವರು ಅಶೋಕರ ಮುಖವನ್ನೇ ನೋಡಲು ಇಷ್ಟಪಡ್ತಿರ್ಲಿಲ್ವಂತೆ. ಆದರೆ ಇದೆಲ್ಲ ಎಷ್ಟು ದಿವಸ ನಡೆಯುತ್ತೆ? ಅಶೋಕರು ವಯಸ್ಸಿಗೆ ಬರೋ ತನಕ ಮಾತ್ರ. ಅಶೋಕರ ಮೊದಲ ಪರೀಕ್ಷೆ ಎದುರಾಗಿದ್ದೆ ದಂಗೆಯಿಂದ ಕೂಡಿದ್ದ ತಕ್ಷಶಿಲಾ ಪ್ರದೇಶ. ಆ ದಂಗೆಯನ್ನು ನಿಲ್ಲಿಸೋಕೆ ಅಶೋಕರನ್ನ ತಕ್ಷಶಿಲೆಗೆ ಕಳಿಸಲಾಗುತ್ತೆ. ಹುಟ್ಟಿನಿಂದಲೂ ಯುದ್ಧ ಪ್ರಿಯರಾಗಿದ್ದ ಅಶೋಕರಿಗೆ ತನ್ನ ಬಲವನ್ನ, ತನ್ನ ಯುದ್ಧ ಚಾತುರ್ಯತೆಯನ್ನ ತೋರಿಸೋಕೆ ಒಂದು ಒಳ್ಳೆ ಅವಕಾಶ ಸಿಕ್ಕಿತ್ತು. ಆದರೆ ಅವರ ತಂದೆ ಬಿಂದುಸಾರನಿಗೆ ಅಶೋಕ ಆ ದಂಗೆಯನ್ನು ನಿಲ್ಲಿಸಿ ಜೀವಂತವಾಗಿ ಮರಳಿ ಅರಮನೆಗೆ ಬರೋದು ಇಷ್ಟನೇ ಇರಲಿಲ್ಲ. ಏಕೆಂದ್ರೆ ಅಶೋಕರ ಜೊತೆ ಸೈನ್ಯವನ್ನಂತೂ ಕಳಿಸಿರ್ತಾರೆ, ಆದರೆ ಶಸ್ತ್ರಾಸ್ತ್ರಗಳನ್ನ ಕೊಟ್ಟಿರೋದಿಲ್ಲ. ತಂದೆಯಿಂದಲೇ ಮಗನಿಗೆ ಮೋಸ ಆಗುತ್ತೆ. ಆದರೂ ಕೂಡ ಧೃತಿಗೆಡದ ಅಶೋಕರು ತಮ್ಮ ಸೈನ್ಯದೊಡನೆ ದಂಗೆಯನ್ನು ನಿಲ್ಲಿಸೋಕೆ ತಕ್ಷಶಿಲೆಗೆ ಹೋಗ್ತಾರೆ. ಆದರೆ ಅಲ್ಲಿ ಕತ್ತಿ ಎತ್ತೋ ಸಂದರ್ಭ ಅಶೋಕರಿಗೆ ಬರಲೇ ಇಲ್ಲ. ಅಶೋಕರು ತಕ್ಷಶಿಲೆಗೆ ಹೋದಾಗ ಅಲ್ಲಿನ ಜನ ಅವರನ್ನ ಆತ್ಮೀಯವಾಗಿ ಪ್ರೀತಿಯಿಂದ ಸ್ವಾಗತಿಸ್ತಾರೆ. ಅಶೋಕರು ಅಲ್ಲಿನ ಪರಿಸ್ಥಿತಿಯನ್ನ ಸುಧಾರಿಸಿ ಗೆಲುವಿನೊಂದಿಗೆ ಮರಳಿ ಬರ್ತಾರೆ. ತನ್ನ ಮಗನ ಯಶಸ್ಸನ್ನ ಸಹಿಸದ ಬಿಂದುಸಾರ ಅವರನ್ನ ಉಜ್ಜಯಿನಿ ನಗರದ ರಾಜ್ಯಪಾಲರಾಗಿ ನೇಮಿಸಿ ಪಾಟಲಿಪುತ್ರದಿಂದ ದೂರ ಇಡ್ತಾರೆ. ಕೆಲ ಕಾಲದ ನಂತರ ಬಿಂದುಸಾರ ಅನಾರೋಗ್ಯ ಕಾರಣದಿಂದ ಹಾಸಿಗೆ ಹಿಡಿತಾರೆ. ಆಗ ಮುಂದಿನ ರಾಜ ಯಾರು ಎಂಬ ಚರ್ಚೆ ದೊಡ್ಡದಾಗಿ ಶುರುವಾಗುತ್ತೆ. ಆ ಸಮಯದಲ್ಲಿ ಬಿಂದುಸಾರನ ಹಿರಿಯ ಪುತ್ರ ಸುಶೀಮ ಕೂಡ ರಾಜ್ಯದಲ್ಲಿ ಇರೋದಿಲ್ಲ. ಮತ್ತೊಮ್ಮೆ ದಂಗೆ ಎದ್ದಿದ್ದ ತಕ್ಷಶಿಲೆಗೆ ಹೋಗಿರ್ತಾನೆ. ಆಗ ಅಶೋಕರು ಹಾಸಿಗೆ ಹಿಡಿತಿದ್ದ ತನ್ನ ತಂದೆ ಬಿಂದುಸಾರನನ್ನ ನೋಡಕ್ಕೆ ಬಂದಾಗ ಬಿಂದುಸಾರ ಅಶೋಕನನ್ನ ನೋಡಿ ಕೂಡ ಮಾತಾಡ್ಸದೆ ಸಾವಿನ ಕೊನೆ ಕ್ಷಣದಲ್ಲೂ ಸಹ ಹಿರಿಯ ಪುತ್ರ ಸುಶೀಮನನ್ನೇ ತನ್ನ ರಾಜ್ಯದ ಮುಂದಿನ ದೊರೆ ಅಂತ ಹೇಳಿ ಸುಶೀಮನನ್ನೇ ಕನವರಿಸ್ತಿರ್ತಾರೆ.
ಆಗ ಅಶೋಕರು ಅಸಹನೆಯಿಂದ ಮತ್ತು ಕೋಪದಿಂದ ಬಿಂದುಸಾರನಿಗೆ, ಈ ರಾಜ್ಯದ ಮುಂದಿನ ರಾಜ ನಾನೇ, ಈಗಲೇ ನನ್ನ ಪಟ್ಟಾಭಿಷೇಕ ನಡೆಯುತ್ತೆ ಎಂದು ಹೇಳಿ ಪಕ್ಕದಲ್ಲೇ ಇದ್ದ ತಂದೆಯ ಕಿರೀಟವನ್ನ ಧರಿಸಿ ತನಗೆ ತಾನೇ ಮುಂದಿನ ರಾಜ ಎಂದು ಘೋಷಿಸಿ ರಾಜ್ಯವನ್ನ ತನ್ನ ಹತೋಟಿಗೆ ತಗೋತಾನೆ. ಅಶೋಕರು ಈ ಮೂಲಕ ಮೌರ್ಯ ಸಾಮ್ರಾಜ್ಯದ ಮೂರನೇ ಸಾಮ್ರಾಟರಾಗ್ತಾರೆ. ಬಿಂದುಸಾರ ಈ ಘಟನೆಯನ್ನ ನೋಡಿ ಹಾಸಿಗೆ ಮೇಲೆ ಪ್ರಾಣ ಬಿಡ್ತಾನೆ. ಹಾಗಾದ್ರೆ ಬಿಂದುಸಾರನ ಉಳಿದ ಮಕ್ಕಳು ಅಶೋಕ ಸಾಮ್ರಾಟ ಆದಾಗ ಏನು ಕೇಳಲೇ ಇಲ್ವಾ? ಈ ವಿಷಯದಲ್ಲಿ ತುಂಬಾ ಗೊಂದಲಗಳಿದೆ. ಒಂದೊಂದು ಪುಸ್ತಕದಲ್ಲೂ ಒಂದೊಂದು ಥರ ಕಥೆ ಇದೆ. ಆದರೆ ಸುಶೀಮನು ಅಶೋಕ ತನ್ನ ರಾಜ್ಯದ ಸಾಮ್ರಾಟ ಆಗಿದ್ದಾನೆ ಎಂದು ಕೇಳಿ ತಕ್ಷಶಿಲೆಯಿಂದ ತನ್ನ ರಾಜ್ಯಕ್ಕೆ ಬರಬೇಕಾದ್ರೆ ಅವನನ್ನ ನಡುರಸ್ತೆಯಲ್ಲಿ ಬೆಂಕಿ ಇಟ್ಟು ಜೀವಂತವಾಗಿ ರಾಜಕುಮಾರ ಸುಶೀಮನನ್ನ ಕೊಲ್ಲಲಾಗುತ್ತೆ. ಅಶೋಕ ಮೌರ್ಯ ಸಾಮ್ರಾಜ್ಯದ ರಾಜನಾಗಿ ಆಳ್ತಿದ್ರು ಸಹ ಪಟ್ಟಾಭಿಷೇಕ ಆಗಿರೋದಿಲ್ಲ. ಅವರಿಗೆ ಪಟ್ಟಾಭಿಷೇಕ ಅಧಿಕೃತವಾಗಿ ಆಗೋದು 4 ವರ್ಷಗಳ ನಂತರ. ಅಶೋಕರು ಸಾಮ್ರಾಟರಾದ ಮೇಲೆ ತಮ್ಮ ಸಾಮ್ರಾಜ್ಯವನ್ನ ಭಾರತದ ಉದ್ದಗಲಕ್ಕೂ ಹರಡ್ತಾರೆ. ಅವರು ಮುಟ್ಟಿದ್ದೆಲ್ಲ ಚಿನ್ನ ಅನ್ನೋ ರೀತಿ ಅವರು ಬೇಕೆನ್ನುವ ರಾಜ್ಯವನ್ನ ಪಡೆಯದೇ ಹಿಂತಿರುಗ್ತಿರ್ಲಿಲ್ಲ. ಅಶೋಕರ ಆಡಳಿತದಲ್ಲಿ ಅವರ ರಾಜ್ಯ ಸಮೃದ್ಧಿಯಿಂದ ಕೂಡಿತ್ತು. ಹಸಿದವರಿಗೆ ರಸ್ತೆ ಬದಿಯಲ್ಲಿ ಹಣ್ಣಿನ ಮರಗಳು, ಧರ್ಮಛತ್ರಗಳು, ನೀರು ಕುಡಿಯಲು ಬಾವಿಗಳು, ಪ್ರಾಣಿಗಳಿಗೆ ಆಸ್ಪತ್ರೆಗಳು, ಹೀಗೆ ತಮ್ಮ ಅಧಿಕಾರದಲ್ಲಿ ಎಲ್ಲವೂ ಸುಭದ್ರವಾಗಿತ್ತು. ಅಶೋಕರ ಸೈನ್ಯ ಹೇಗಿತ್ತು ಅಂದ್ರೆ 4 ಲಕ್ಷ ಕಾಲಾಳುಗಳು, 5,000 ಅಶ್ವಪಡೆ, 4,000 ಗಜಪಡೆ ಇದ್ದು. ಹಾಗೆ ಅಶೋಕರಿಗೆ ಯುದ್ಧ ನೀತಿ ಚೆನ್ನಾಗಿ ಅರ್ಥ ಆಗಿತ್ತು. ಅತ್ಯುತ್ತಮ ಆಡಳಿತಗಾರರಾಗಿದ್ರು. ಎಲ್ಲವೂ ಚೆನ್ನಾಗೇ ನಡೀತಾ ಇತ್ತು. ಆದರೆ ಅವರಿಗೆ ನಿಜವಾದ ಸವಾಲಾಗಿದ್ದು ಕಳಿಂಗ ಯುದ್ಧ. ಅಶೋಕ the great ಅಂತ ಹೆಸರು ಬರೋದಕ್ಕೂ ಆ ಕಳಿಂಗ ಯುದ್ಧ ಮುಖ್ಯ ಕಾರಣ. ಅಶೋಕರು ಆಡಳಿತ ಶುರು ಮಾಡಿದ 8ನೇ ವರ್ಷಕ್ಕೆ ಈ ಕಳಿಂಗ ಯುದ್ಧ ಶುರುವಾಗುತ್ತೆ. ಈ ಯುದ್ಧ ಭಾರತದ ಅತಿ ಶ್ರೇಷ್ಠ ಮತ್ತು ಅತಿ ಪ್ರಬಲನಾಗಿದ್ದ ಅಶೋಕನ ಮನಸ್ಸನ್ನ ಬದಲಿಸಿಬಿಡುತ್ತೆ. ದಯಾ ನದಿಯ ತಟದಲ್ಲಿ ಯುದ್ಧ ಶುರುವಾದ ಕೆಲವೇ ದಿನಗಳಲ್ಲಿ ಅಶೋಕ ಯುದ್ಧವನ್ನ ಗೆಲ್ತಾನೆ. ಆದರೆ ಅಪಾರ ರಕ್ತಪಾತ, ಲಕ್ಷಾಂತರ ಸೈನಿಕರ ಸಾವನ್ನ ನೋಡಿದ ಅಶೋಕನ ಮನ ಪರಿವರ್ತನೆಯಾಗುತ್ತೆ. ಬೌದ್ಧ ಧರ್ಮಕ್ಕೆ ಮತಾಂತರವಾಗ್ತಾರೆ. ಶಾಂತಿಯ ಮಂತ್ರವನ್ನ ಇಡೀ ಪ್ರಪಂಚಕ್ಕೆ ಸಾರ್ತಾರೆ. ಶಾಂತಿ ನೆಮ್ಮದಿಗಾಗಿ ಮತಾಂತರವಾದ್ರೂ ಕೂಡ ಅಶೋಕರ ಕೊನೆಯ ದಿನಗಳಲ್ಲಿ ನೆಮ್ಮದಿ ಅವರ ಬಳಿ ಇರಲಿಲ್ಲ. ಕಾರಣ ಅವರ ಮೊಮ್ಮಕ್ಕಳ ರಾಜ್ಯದಾಸೆ. ಅಶೋಕನ ಮಕ್ಕಳು ರಾಜ್ಯದಾಸೆ ಬಿಟ್ಟು ಬೌದ್ಧ ಧರ್ಮಕ್ಕೆ ಪರಿವರ್ತನೆ ಆಗ್ತಾರೆ. ಆದರೆ ಅವನ ಮೊಮ್ಮಕ್ಕಳು ರಾಜ್ಯದಾಸೆಗೆ ಒಳಜಗಳ ನಡೆಸ್ತಿರ್ತಾರೆ.
ಅಶೋಕನನ್ನ ಮೂಲೆ ಗುಂಪು ಮಾಡ್ಬಿಟ್ಟಿರ್ತಾರೆ. ತನ್ನವರೇ ತನ್ನನ್ನ ನಿರ್ಲಕ್ಷಿಸುವುದನ್ನ ಕಂಡು ಅವರ ಮೇಲೆ ಅವರಿಗೆ ಜುಗುಪ್ಸೆ ಶುರುವಾಗುತ್ತೆ. ಅಶೋಕರು ತನ್ನದೆಲ್ಲವನ್ನ ತೊರೆದು ಬೌದ್ಧ ಭಿಕ್ಷುಕನಾಗಿ ದೇಶ ಸಂಚಾರ ಮಾಡಿ ಕೊನೆಗೆ ತನ್ನ 70ನೇ ವಯಸ್ಸಿನಲ್ಲಿ ತಕ್ಷಶಿಲೆಯಲ್ಲಿ ತಮ್ಮ ಪ್ರಾಣ ಬಿಡ್ತಾರೆ. ಅಶೋಕರು ಮತ್ತು ನಮ್ಮ ಕರ್ನಾಟಕದ ಸಂಬಂಧ. ಅಶೋಕರ ಶಾಸನಗಳು ನಮ್ಮ ಕರ್ನಾಟಕದ ಮಸ್ಕಿ, ರಾಮೇಶ್ವರ, ಸಿದ್ದಾಪುರ, ಜಟಿಂಗ ಈ ಸ್ಥಳಗಳಲ್ಲಿ ಸಿಕ್ಕಿದೆ. ಕಲಬುರಗಿಯ ಸನ್ನತಿ ಎಂಬ ಗ್ರಾಮದಲ್ಲಿ ಅಶೋಕರ ಅಂತ್ಯ ಆಗಿರಬಹುದು ಅಂತ ನಂಬಲಾಗುತ್ತೆ. ಅಶೋಕರು ತಮ್ಮ ಕುಟುಂಬದೊಂದಿಗೆ ಇರುವ ಕಲ್ಲಿನ ಶಿಲೆಗಳು ಕೂಡ ನಮ್ಮ ಕರ್ನಾಟಕದಲ್ಲಿ ಸಿಕ್ಕಿವೆ. ಹೀಗೆ ಒಂದು ಯುದ್ಧದಿಂದ ಬದಲಾದ ಅಶೋಕರು ಜಗತ್ತಿಗೆ ಮಾದರಿಯಾಗಿ ಈಗಲೂ the great ಅಂತ ಕರೆಸಿಕೊಳ್ತಾರೆ. ನಮ್ಮ ಭಾರತದ ತ್ರಿವರ್ಣ ಧ್ವಜದಲ್ಲಿ, ಅಶೋಕ ಸ್ತಂಭದಲ್ಲಿ, ಪಠ್ಯಪುಸ್ತಕಗಳಲ್ಲಿ, ಭಾರತದ ಇತಿಹಾಸದಲ್ಲಿ the great ಅಶೋಕರು ಎಂದಿಗೂ ಅಜರಾಮರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ Story With Bull ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ಧನ್ಯವಾದ.